ಇನ್ನು ಭಾಲ್ಕಿ ತಾಲೂಕಿನ ಭಾತಂಬ್ರ ಗ್ರಾಮದ ಶಿವನಗರದ ಓಣಿಗಳಲ್ಲಿ ದೀರ್ಘಕಾಲದಿಂದ ರಸ್ತೆ ಸಮಸ್ಯೆಯನ್ನ ಎದುರಿಸುತ್ತಿರುವಂತಹ ಸ್ಥಳೀಯರು ಕೊನೆಗೆ ರಸ್ತೆ ನಿರ್ಮಾಣಕ್ಕೆ ಆಗ್ರಹಿಸಿ ರಸ್ತೆಗಿಳಿದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಶಿವನಗರದಲ್ಲಿ ಕಳೆದ ಹಲವು ವರ್ಷಗಳಿಂದ ಸರಿಯಾದ ರಸ್ತೆ ಇಲ್ಲದೆ ಜನರು ಮಳೆಗೆ ಕೆಸರಿನಲ್ಲಿ ಹೈರಾಣಾಗುತ್ತಿದ್ದಾರೆ. ಅನೇಕ ಬಾರಿ ಪಂಚಾಯಿತಿಗೆ ಹೋಗಿ ಮನವಿ ಸಲ್ಲಿಸಿದ್ರು ಕೂಡ ಸ್ಪಂದನೆ ಸಿಗದ ಕಾರಣ ಓಣಿಯಲ್ಲಿನ ಜನರು ಹದಗೆಟ್ಟ ರಸ್ತೆ ಮೇಲೆ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಮಹಿಳೆಯರು, ಹಿರಿಯರು, ಯುವಕರು ಸೇರಿದಂತೆ ಹಲವಾರು ಜನರು ಭಾಗವಹಿಸಿದ್ರು. ಬೇಕೇ ಬೇಕು, ರಸ್ತೆ ಬೇಕು, ರಸ್ತೆ ಮಾಡಿಸಿ ಜನರ ಕಷ್ಟವನ್ನು ನಿವಾರಿಸಬೇಕು ಅಂತ ಘೋಷಣೆಯನ್ನು ಕೂಗಿದ್ದಾರೆ. ಇನ್ನು ಸ್ಥಳೀಯರು ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ನಮ್ಮ ಗಲ್ಲಿಯಲ್ಲಿ ಸರಿಯಾದ ರಸ್ತೆ ಇಲ್ಲ. ಹಲವು ಬಾರಿ ಗುಂಡಿಯಲ್ಲಿ ಹಿರಿಯರು, ಮಕ್ಕಳು ಬಿದ್ದು ಗಾಯವಾಗಿರುವಂತಹ ಘಟನೆ ನಡೆದಿದೆ. ಚುನಾವಣೆ ಸಂದರ್ಭದಲ್ಲಿ ವೋಟ್ ಕೇಳಲು ಬಂದವರು ನಾವು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೇವೆ, ರಸ್ತೆ ನಿರ್ಮಾಣ ಮಾಡಿಸ್ತೇವೆ ಅಂತ ಹೇಳಿದವರು, ಆದರೆ ಇದುವರೆಗೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ. ಈಗಲಾದರೂ ಆದಷ್ಟು ಬೇಗ ಸೂಕ್ತ ರಸ್ತೆ ನಿರ್ಮಾಣವನ್ನು ಮಾಡಿ ನಮ್ಮ ಸಮಸ್ಯೆಯನ್ನ ಪರಿಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ನೋಡ್ರಿ ಸರ, ಇದು ಕನಿಷ್ಠ ಇಲ್ಲ ಅಂದ್ರೆ 25 ವರ್ಷ ಆಯ್ತು ರೋಡ್ ಆಗಿ. ಆಮೇಲೆ ಪಂಚಾಯತ್ ಎಲೆಕ್ಷನ್ ಬಂತು, ನಿಮ್ ನಾಲಿ ಮಾಡಿಸು, ರೋಡ್ ಮಾಡಿಸು ಅಂತಾರ. ಅದನ್ನ ಮಾಡಿ ಮೇಲೆ ಏನದ ಅಂದ್ರೆ ಎಲೆಕ್ಷನ್ ಆಯ್ತು ಅಂದ್ರೆ ಮುಗ್ದೋಯ್ತು. ಯಾವ ಮೆಂಬರ್ ಕೇಳೋರು ಮಾಡ್ಲಕ್ಕ ಹ್ಞೂ ಆಗದ, ಟೆಂಡರ್ ಆಗದ, ಅದು ಆಗದ, ಕೆಲಸ ಆಗದ, ಆಯ್ತು ಕೆಲಸ ಚಾಲು ಮಾಡಿದ ಅಂತಾರ. ಒಂದ್ ಬಾರ್ ಏನೋ ಮಾಡಿ ಒಂದ್ ಕಡೆ ನಾಲಿ ಮಾಡಿದ್ರು ಒಂದ್ ಕಡೆ ಹಂಗೆ ಉಳಿತು. ಈ ರೋಡ್ ನೋಡ್ರಿ, ಕನಿಷ್ಠ ಬೇರೆ ಗಲ್ಲಿ ನೋಡ್ರಿ, ನಮ್ ಗಲ್ಲಿ ನೋಡ್ರಿ, ಆ ಆಗಿನ ರೋಡಿಗೆ ಡಬಲ್ ಡಬಲ್ ಐತದ, ನಮ್ಗೆ ಗಲ್ಲಿ ಹೊಟ್ಟೆ ಆಯ್ತಾ ಇಲ್ಲ. ಅದ್ರ ಕಡೆಯಿಂದ ದಯಮಾಡಿ ಆದಷ್ಟು ನೋಡ್ರಿ, ರೋಡಿಗೆ ನೋಡಿ ಕೆಲಸ ಮಾಡ್ರಿ. ನೋಡ್ರಿ, ಇದು ಕೆಲಸ ಓಡಾಡಬಾರ್ದು ಜನರಿಗೆ. ಆಮೇಲೆ ಗಾರಿ ಎಲ್ಲ ಇದನ್ನೇ ಅದ. ಮತ್ತೆ ಇಲೆಕ್ಷನ್ ಹೊಂಟು, ಮತ್ತೆ ಪಂಚಾಯತ್ ಎಲೆಕ್ಷನ್, ಮತ್ತೆ ಒಂಥರ ಈ ಆಯ್ತು ಏನೋ ಆಗ್ಯದ, ಟೆಂಡರ್ ಆಗ್ಯದ ಅಂತ ಹೇಳ್ತಾರೆ, ಬಟ್ ಕೆಲಸ ಆಗಿಲ್ಲ. ಈಗ ಏನದ ಮುಂದ್ ಮಂತ್ ಎಲೆಕ್ಷನ್ ಹೊಂಟದು, ಅದೇ ಅಂತರಕ್ಕೆ ಈ ಆಯ್ತು ಮಾಡ್ಸೋ ಮಾಡ್ಸೋ ಅಂತಾರೆ. ಈ ಪಿರಿಯಡ್ ಮುಗ್ದೈತಿ, 2-3 ಪಿರಿಯಡ್ ಮುಗಿದು ಎಲ್ಲ ಮೆಂಬರ್ಗಳು, ಮತ್ತೆ ಒಬ್ಬರದ್ದು ಆಗಿಲ್ಲ.
ಪಂಚಾಯತ್ ಹೋದ್ರೆ ಏನಂದ್ರು?
ಪಂಚಾಯತ್ ಹೋದ್ರೆ ಆಯ್ತು ಟೆಂಡರ್ ಆಗ್ಯದ ಅಂತ ಹೇಳ್ತಾರ, ಈ ಟೆಂಡರ್ ಆಗ್ಯದ ಆಲ್ರೆಡಿ ಅಂತ ಹೇಳ್ತಾರ. ಈಗ ಮತ್ತೆ ನನ್ಗೆ ಗೊತ್ತಿಲ್ಲ, ಈಗ ಆಯ್ತದೋ ಬಿಡ್ತೋ. ಮತ್ತೆ ಪಂಚಾಯತ್ ಎಲೆಕ್ಷನ್ ಬಂತು ಅಂತ
MLA ಹೊಂಡಿನ ಇಕ್ಕಿಂದ ರೋಡು.
ಹಿಂದಿನ ಮೆಂಬರ್ ಹೋಯ್ತಾರ, ಮತ್ತೆ ಮುಂದೆ ಬಂದವ್ರು ಮತ್ತೆ ಅದೇ ಹೇಳ್ತಾರ, ಮತ್ತೆ ಅದೇ ನಡೀತಾ ಇರ್ತದೆ, ಹಿಂಗೆ ಇರ್ತಾ ಇರ್ತದ.
ನೀವು ನೋಡ್ರಿ, ಇದು ನೀವೇ ನೋಡ್ರಿ, ಈ ಫುಟ್ ಇಸ್ಕೋರಿ ರೋಡಿಂದ ಆ ಕಡೆ ಈ ಕಡೆ ಗಾಡಿ ಎಷ್ಟವ ಏನದ ನಿಮಗೆ ಗೊತ್ತಾಯ್ತು.
ಶಿವನಗರ್. ವಯಸ್ಸಾದರೆಲ್ಲ ನಡ್ಲೆ ಬರಲ್ದು, ಭಾಳ ತ್ರಾಸ ಆಗ್ಲತ್ತದು. ಮಕ್ಕಳೆಲ್ಲ ಓಡಾಡಕ್ ಬರಲ್ದು, ಏನಿಲ್ಲ. ಮಳಿ ಬಿದ್ರ ಒಟ್ಟು ಹೊರಗೆ ಬರ್ಲಾ ಬರಲ್ದು. ನಾಲಿ ಎಲ್ಲ ಭಾಳ ಗಲೀಜ್ ಗಲೀಜ್ ಅದ ರೀ. ದಯವಿಟ್ಟು ನಮ್ ರೋಡ್ ಮಾಡಿಸ್ರಿ. ಮತ್ತೇನ್ ನಿಮಗೆ ಬೇಡತ್ತಿಲ್ಲ, ಏನಿಲ್ಲ ರೀ.
ಎಷ್ಟು ವರ್ಷ ಆಯ್ತು ರೋಡ್ ಮಾಡಿ?
20 ವರ್ಷ ಆಯ್ತ್ರಿ.
ಆಗಿನ ಹಿಂಗೆ.
20-25 ವರ್ಷ ಆಯ್ತು ನೋಡ್ರಿ. ಒಟ್ ಯಾರು ಕೇರೆ ಮಾಡಲ್ರಿ ನಮ್ಗಲ್ಲಿ. ಓಟ್ ಇತ್ತಂದ್ರೆ ಬರ್ತಾರಂತ ಹೇಳಿರಿ.